ಓಂ ಶಾಂತಿ. ಇಂದಿನ ದಿನಾಂಕ 4/1/2025. ಇಂದು ಪುರುಷಾರ್ಥಕ್ಕಾಗಿ ವಿಶೇಷ ಪಾಯಿಂಟ್ಸು. ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಸ್ವಮಾನ, ನಾನು ವಿಶ್ವ ಸೇವಾದಾರಿ ಆಗಿದ್ದೇನೆ. ನಾನು ವಿಶ್ವ ಸೇವಾದಾರಿ ಆಗಿದ್ದೇನೆ. ಯೋಗಾಭ್ಯಾಸ, ನಾನು ಬ್ರಹ್ಮ ತಂದೆಯ ಸಮಾನ ಬೇಹದ್ದಿನ ಸೇವಾದಾರಿಯಾಗಿದ್ದೇನೆ. ಬೇಹದ್ದಿನ ಭಾವನೆಯನ್ನು ಇಟ್ಟುಕೊಂಡು ನನ್ನ ಶಕ್ತಿಶಾಲಿ ಮನಸ್ಸಿನಿಂದ ವಾಯುಮಂಡಲವನ್ನು ಶಕ್ತಿಶಾಲಿ ಮಾಡುವುದರಲ್ಲಿ ಸಹಯೋಗ ಕೊಡುತ್ತಿದ್ದೇನೆ. ನಾಲ್ಕು ಕಡೆಯ ವಾತಾವರಣ ಶಕ್ತಿಶಾಲಿಯಾಗಿ ತಯಾರಾಗುತ್ತಿದೆ. ಧಾರಣೆಗಾಗಿ ಪಾಯಿಂಟು, ಫಾಲೋ ಫಾದರ್, ಬ್ರಹ್ಮ ತಂದೆಯ ಸಮಾನ ಸ್ಥಿತಿಯಲ್ಲಿ ಇರಬೇಕು. ಬ್ರಹ್ಮ ತಂದೆಯನ್ನು ಅನುಸರಿಸಬೇಕು. ಬ್ರಹ್ಮ ತಂದೆಯ ಸಮಾನ ಸ್ಥಿತಿಯಲ್ಲಿ ಇರಬೇಕು. ಚಿಂತನೆ, ವಾಯುಮಂಡಲ ಶಕ್ತಿಶಾಲಿ ಆಗಬೇಕು. ಅದಕ್ಕಾಗಿ ಯಾವ ಯಾವ ಮಾತುಗಳ ಗಮನ ಕೊಡಬೇಕು? ವಾಯುಮಂಡಲ ಶಕ್ತಿಶಾಲಿಯಾಗಿರಬೇಕು, ಅದಕ್ಕಾಗಿ ನಾನು ಯಾವ ಯಾವ ಮಾತುಗಳ ಕಡೆ ಗಮನ ಕೊಡಬೇಕು? ಓಂ ಶಾಂತಿ.